ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಂತೂ ಸಕ್ಕತ್ತಾಗಿದ್ದೀನಿ. ನಿಮಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ಲ, ನಾನೀಗ ಲಕ್ಷಾಧಿಪತಿ ಹೆಂಗಿರ್ಬೇಕು ನಾನು ಅಲ್ವಾ? ಸೊ ದಿಲ್ದಾರಾಗಿ ಸಕ್ಕತ್ತಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಹೊಸದಾಗಿ ಯಾರಾದರೂ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ ನಿಮಗೆ ಇಷ್ಟ ಆದರೆ, because ನಿಮ್ಮ ಅಕ್ಕಪಕ್ಕನೂ ಇದೇ ಥರ ಜನಗಳು ಇರಬಹುದು. ಸೊ ಯಾವ ಥರ ಜನ, ಯಾಕೆ ಐವತ್ತು ಲಕ್ಷ ನಿಜಕ್ಕೂ ಬಂದಿದೆಯಾ, ಬಂದಿದ್ರೆ ಹೀಗೆ ಹಾಕಿದ್ದೀನಿ, ಇವೆಲ್ಲದಕ್ಕೂ ಉತ್ತರ ಇವತ್ತಿನ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಬೇಕಾಗತ್ತೆ. ಆ್ಯಕ್ಚುಲಿ ಇವತ್ತು ಮಂಗಳವಾರ ಮಂಗಳವಾರ ಲೈಕ್ ಬೆಳಗಿಂದನೂ ಒಂಥರ ಫುಲ್ ಕೈ ನೋವು. ನೋಡಿ, ಇವಾಗ ಹಸ್ಬೆಂಡ್ ಆಫೀಸ್ಗೆ ಹೋದ್ರಲ್ವಾ, ಸೊ ನಾನು ಆ್ಯಸ್ ಯೂಶ್ವಲ್ ಬಳೆ ಹಾಕ್ಕೊಂಡೇ ಹಾಕ್ಕೋತೀನಿ. ಅವರಿದ್ರಲ್ಲ, ಅವ್ರ ಕೈಯಲ್ಲೇ ಸ್ವಲ್ಪ ಕೈಗೆಲ್ಲ ಇದೆಲ್ಲ ಹಾಗೆ ಮಸಾಜ್ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ರೆಸ್ಟನ್ನು ಕೊಟ್ಟಿದ್ದೆ. ಸೊ ಇವಾಗ ವಿಡಿಯೋನ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಎಲ್ಲ ಕೆಲಸ ಮುಗೀತು. ಇನ್ನೊಂದು ಸ್ವಲ್ಪ ಬಸ್ಸಾರಿಗೆ ಇವಾಗ ಇಡಬೇಕು ಬೇಯಕ್ಕೆ. ಅದಕ್ಕೆ ಮುಂಚೆ, ಯಾಕಂದರೆ ವಿಜಿಲ್ ಬಂದರೆ ಮತ್ತೆ ಎದ್ದು ಹೋಗ್ಬೇಕು. ಸೊ ಅದಕ್ಕೆ ಯಾಕೆ ಬೇಡ, ಆಮೇಲೆ ಇಡೋಣ ವಿಡಿಯೋ ಮಾಡಿಬಿಟ್ಟು ಅಂತ ಹೇಳಿ ಇಡಬೇಕು. ಆ್ಯಂಡ್ ಇನ್ನು ನಾಳೆ ಬುಧವಾರ ಏಕಾದಶಿನೂ ಸಹ ಇದೆ. ಸೊ ಅಂದ್ಕೊಂಡಿದ್ದೀನಿ ಏಕಾದಶಿನ ಬೆಳಗ್ಗೆನೇ ದೀಪ ಹಚ್ಚಿ ಪೂಜೆ ಮಾಡೋಣ ಅಂತ ಹೇಳಿ. ನಾವು ಅಂದ್ಕೊಂಡ್ರೆ ಸಾಲದು, ನಮ್ಮ ರಾಯರೂ ಅನ್ಕೋಬೇಕು. ಯಾರಾದರೂ ಒಬ್ಬರು ರಾಯರನ್ನ ಪೂಜೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಅದು ಅವ್ರ ಇಚ್ಛೆ ಅಂತೂ ಅಲ್ವೇ ಅಲ್ಲ, ರಾಯರ ಇಚ್ಛೆ ಅಂತೆ. ನಿಮ್ಮ ಮನೆಗೆ ಫೋಟೋ ಬರ್ತಾ ಇದೆ ಅಂದ್ರೂ ಅಷ್ಟೇ, ಅದು ರಾಯರ ಇಚ್ಛೆ. ನೀವು ರಾಯರನ್ನ ಆರಾಧಿಸ್ತಾ ಇದ್ದೀರಾ ಅಂದರೂ ಅಷ್ಟೇ, ಅದೂ ಸಹ ರಾಯರ ಒಂದು ಇಚ್ಛೆ ಆಗಿರತ್ತೆ. ಆಮೇಲೆ ಇದಕ್ಕೂ ಕಮೆಂಟ್ ಮಾಡಬೇಡಿ, ಲೈಕ್ ಇಚ್ಛೆ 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 ಅಂತ ಹೇಳಿ. ಹೇಳೋದು ಅರ್ಥ ಆದರೆ ಜನಗಳಿಗೆ ಸಾಕು. ನನ್ನನ್ನು ಪ್ರೀತಿ ಮಾಡೋರಿಗೆ ಅರ್ಥ ಆಗುತ್ತೆ, ನನ್ನನ್ನು ಯಾರು ದ್ವೇಷಿಸ್ತಾರೋ ಅವರಿಗೆ ಅರ್ಥ ಆಗೋದಿಲ್ಲ, ಓಕೆನಾ? ಸೊ ಬನ್ನಿ, ಈಗ ಐವತ್ತು ಲಕ್ಷದ ಕತೆ ಏನು, ಎಲ್ಲಿಂದ ಬಂತು, ಆ ಅಮೌಂಟನ್ನು ನಾನು ಏನಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಹಾಗಿದ್ರೆ ತಡ ಯಾಕೆ, ಶುರು ಮಾಡೋಣ. ಮೊದಲನೇದಾಗಿ ನಿಮ್ಮೆಲ್ಲರ ಒಂದು ಕ್ವಶನ್, ನಂಗೊಂದಿಬ್ಬರು ಮೂರು ಜನ ಅಂದರೆ ಯೂಟ್ಯೂಬಲ್ಲಿ ಯಾರೂ ಕಮೆಂಟ್ ಮಾಡಿಲ್ಲ, ಅಕ್ಕಪಕ್ಕದವರು ಒಂದಿಬ್ಬರು ಜನ ನನ್ನನ್ನು ಕೇಳಿದ್ರು, ಏನಂತ ಕೇಳಿದ್ರು ಅಂತಂದರೆ, ನನಗೆ ತಮಾಷೆಗೆ ಸುಮ್ಮನೆ, ಓ ನೀನೇನಮ್ಮ ಲಕ್ಷಾಧಿಪತಿ, ನಿನಗೇನಮ್ಮ ಕಡಿಮೆ, ಅದಕ್ಕೆ ನೀನು ಮೇಲ್ಗಡೆಯಿಂದ ಕೆಳಗಡೆ ಇಳಿಯಲ್ಲ, ನಾವಿರೋದು ಫಸ್ಟ್ ಫ್ಲೋರಲ್ಲ, ಓ ಅದಕ್ಕೆ ಮೇ ಬಿ ನೀನು ಮೇಲ್ಗಡೆಯಿಂದ ಕೆಳಗಡೆ ಇಳಿಯಲ್ಲ ಅಂತ ಹೇಳಿ ಒಂದಿಬ್ಬರು ಮೂರು ಅಂದರು. ನನಗೆ ಅವಾಗ ಅರ್ಥ ಆಗಲಿಲ್ಲ ಫ್ರೆಂಡ್ಸ್, ಏನಿರ್ಬೋದು ಇವ್ರು ಯಾಕೆ ಹಿಂಗಂತಾರೆ, ತಮಾಷೆಗೇನೋ ಅಂತಾರೆ ಬಿಡು ಅಂತ ಸುಮ್ಮನೆ ಅದೇ. ಬಟ್ ನಮ್ಮ ಯಜಮಾನ್ರನ್ನ ಒಂದು ಅವರ ರಿಲೇಷನ್ಸೇ ರಿಲೇಷನ್ಸೇ ಅಲ್ವಾ, ಹೀಗೆಲ್ಲ ಹೊಟ್ಟೆಲಿ ಇಟ್ಕೊಂಡು ಮೈಂಡಲ್ಲಿ ಇನ್ನೊಂದು ಥರ ಕೇಳೋದು, ಬಾಯಲ್ಲಿ ಇನ್ನೊಂದು ಥರ ಹೇಳೋದು, ಈ ಥರ ಯಾರು ಮಾಡೋಕ್ಕೆ ಸಾಧ್ಯ? ರಿಲೇಷನ್ಸ್ ಮಾತ್ರನೇ ಮಾಡೋಕ್ಕೆ ಸಾಧ್ಯ. ನಮ್ಮ ಯಜಮಾನ್ರ ಹತ್ರ ಬಂದು ಕೇಳಿದ್ರಂತೆ, ಏನು ಕೃಷ್ಣ ನಿನಗೆ ಐವತ್ತು ಲಕ್ಷ ಬಂದಿದೆಯಂತೆ, ನಿಮ್ಮ ಹೆಂಡತಿ ಬಾಡಿಗೆ ಮನೆಯೆಲ್ಲ ಕಟ್ಟಿದಾಳಂತೆ, ಬಾಡಿಗೆ ಬರ್ತಾ ಇದೆಯಂತೆ ತಿಂಗಳ ತಿಂಗಳ, ಮತ್ತು ಏನು ಮಾಡ್ತಾಯಿದ್ರ ದುಡ್ಡೆಲ್ಲ ಅಂತ ಹೇಳಿ ಕೇಳಿದ್ರಂತೆ. ನಮ್ಮ ಯಜಮಾನ್ರು, ನನಗೆ ಐವತ್ತು ಲಕ್ಷನಾ, ಯಾರು ಹೇಳಿದ್ ನಿಮಗೆ ಅಂತ ಕೇಳಿದ್ರಂತೆ. ಅವ್ರು ಇದ್ಕೊಂಡು ಈ ಥರ ಸೋ ಕಾಲ್ಡ್ ಗ್ಯಾ ಡ್ಯಾಶ್ ಡ್ಯಾಶ್ ಹೇಳಿದ್ದಾರೆ. ಆಮೇಲೆ ನಮ್ಮ ಯಜಮಾನ್ರು ಇದ್ಕೊಂಡು, ಅದು ಯಾರು ಹೇಳಿದ್ರು ಅವ್ರಿಗೆ ಏನ್ರಲ್ಲಿ ಹೊಡಿತೀನೋ ನನಗೆ ಗೊತ್ತಿಲ್ಲ, ನಂಗೆ ಸುಮ್ಮನೆ ನನಗೆ ಬಿ ಪಿ ರೈಸ್ ಮಾಡಿಸ್ಬಾರ್ದು ಅಂತ ಹೇಳಿದ್ದಾರೆ ಇವರು. ಆಮೇಲೆ ಅವರು ಯಾಕೆ ಕೃಷ್ಣ ಹಿಂಗೆ ಹೇಳ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ, ಅಲ್ಲ ನನಗೆ ಐವತ್ತು ಲಕ್ಷ ಬಂದಿದ್ರೆ ರಾತ್ರಿ ಎಂಟು ಗಂಟೆವರೆಗೂ ನಾನು ಏನಕ್ಕೆ ಡ್ಯೂಟಿ ಮಾಡ್ತಾ ಇರ್ತೀನಿ, ಐವತ್ತು ಲಕ್ಷದಲ್ಲಿ ಒಂದು ಬಿಸ್ನೆಸ್ ಮಾಡಿ ಆರಾಮಾಗಿ ಫ್ಯಾಮಿಲಿನ ಫ್ಯಾಮ್ಲಿಗೆ ಒಂದು ಒಂದು ನೆಲೆ ಆಗತ್ತೆ. ಆಯಿತು, ನೀವು ಹೇಳ್ದಂಗೆ ಬಾಡಿಗೆ ಮನೆ ಕಟ್ಟಿರ್ತೀನಲ್ವ, ತಿಂಗ್ಳಿಗೆ ನಂಗೆ ಬಾಡಿಗೆನೇ ಬರುತ್ತಲ್ಲ, ನಾನು ಯಾಕೆ ಕೆಲ್ಸಕ್ಕೆ ಹೋಗಲಿ, ಅದನ್ನು ಬಿಟ್ಟು ಬೇರೆ ಏನಾದರೂ ಬಿಸ್ನೆಸ್ ಮಾಡ್ಬೋದಿತ್ತಲ್ವ ನಾನು ಅಂತ ಇವ್ರು ಹೇಳಿದ್ದಾರೆ. ಅಲ್ಲಿಗೆ ಓ ಹೌದಾ ಸರಿ ಆಯಿತು ಅಂತ ಬಿಟ್ಟು ಮನೆಗೆ ಬಂದಿದ್ದಾರೆ. ಅವತ್ತು ಮಳೆ, ಮಳೆಯಲ್ಲಿ ಆಲ್ಮೋಸ್ಟ್ ಇವ್ರು ಬಂದಿದ್ದು ನೈನ್ ಓ ಕ್ಲಾಕ್ಗೆ. ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಬೇಕಾದ್ರೆ ನನ್ನನ್ನು ಕೇಳಿದ್ರು, ಸೇಮ್ ಇವಾಗ ಪಕ್ಕದ ಮನೆ ಆಂಟಿ ಹೆಂಗೆ ಕೇಳಿದ್ರು ನನ್ನನ್ನು, ಏನಮ್ಮ ನೀನು ಲಕ್ಷಾಧಿಪತಿ, ನಿನ್ಗೇನಮ್ಮ ಕಡಿಮೆ ಅಂದ್ಬಿಡೋದಾ ನಮ್ಮ ಯಜಮಾನ್ರು. ನನಗೆ ಶಾಕ್ ಆಯಿತು, ಏನ್ರಿ ಹಂಗಂತ ಇದೆಯಾ, ಅಡುಗೆ ಚೆನ್ನಾಗಿಲ್ವಾ, ಸಾಂಬಾರು ಏನಾದರೂ ಉಪ್ಪಾಗಿದೆಯಾ ಅಂತ. ಅಂದರೆ ಯೂಶಲಿ ಆ ಥರ ಏನಾದರೂ ಕೇಳ್ತಾರೆ ಅಂದರೆ ಏನು ಅರ್ಥ ಇರುತ್ತೆ ಅಲ್ವಾ? ನಾನು ಹಂಗೆ ಅಂದ್ಕೊಂಡೆ. ಆಮೇಲೆ ಹೇಳ್ತಾ ಇದ್ದಾರೆ, ಇಲ್ಲಮ್ಮ ನಮ್ಮ ಬೆನ್ನ ಹಿಂದೆಗಡೆ ಇಷ್ಟೆಲ್ಲ ಸ್ಟೋರಿ ನಡೀತಾ ಇದೆ, ನಮ್ಗೆ ಐವತ್ತು ಲಕ್ಷ ಬಂದಿದೆಯಂತೆ, ನೀನು ಬಾಡಿಗೆ ಮನೆ ಕಟ್ಟಿದ್ಯಂತೆ, ನಮಗೆ ತಿಂಗಳ ತಿಂಗಳ ಬಾಡಿಗೆ ಬರ್ತಾ ಇದೆಯಂತೆ, ಸೊ ಅದಕ್ಕೆ ಅಂತೆ ನಾವು ಯಾರ ಹತ್ರನೂ ಹೋಗಿ ಒಂದು ರೂಪಾಯಿ ತಗೊಳ್ದೆ ಏನು ಮಾಡದೆ ಆರಾಮಾಗಿದ್ದೀವಂತೆ ಅಂತ ಈ ಥರ ಒಂದು ರೂಮರ್ಸು ಓಡಾಡ್ತಾ ಇದೆ ಅಮ್ಮ ನಮ್ಮ ಸುತ್ತಮುತ್ತ ಅಂತ. ಸುತ್ತಮುತ್ತ ಓಡಾಡ್ತಾ ಇದೆ ಅಂದರೆ ಇವತ್ತಿನ ಈ ವಿಡಿಯೋನ ಡೆಫಿನೆಟ್ಲಿ ಎಲ್ಲ ನಮ್ಮ ಫ್ಯಾಮಿಲಿಯವರು ನೋಡೇ ನೋಡ್ತಾರೆ, ಎಕ್ಸೆಪ್ಟ್ ಕೆಲವೊಂದು ಏನು ಇಷ್ಟ ಇಲ್ಲದೆ ಇರೋರು ಸಹ ಮೇ ಬಿ ನೋಡಬಹುದು, ಗೊತ್ತಿಲ್ಲ, ಆಯಿತಾ? ಆದರೆ ಒಂದು ವಿಚಾರನ ಹೇಳ್ಬಿಡ್ತೀನಿ, ನನಗೆ ಐವತ್ತು ಲಕ್ಷ ಬಂದಿದ್ದು ಮತ್ತು ನನಗೆ ಯಾಕೆ ಯೂಟ್ಯೂಬ್ ಐವತ್ತು ಲಕ್ಷನ ತೋರಿಸಿ ಅದನ್ನೇ ಒಂದು ದೊಡ್ಡ ಯೂಸ್ ಮಾಡ್ಬೋದಿತ್ತಲ್ಲ, ಚೆನ್ನಾಗಿ ಯೂಸ್ ಬರ್ತಾ ಇತ್ತಲ್ವ. ಐವತ್ತು ಲಕ್ಷ ತೋರಿಸಿ ನಮ್ಮ ಮನೆ ಇದೆ, ನಮ್ಮ ಬಾಡಿಗೆ ಬರುತ್ತೆ, ಹಿಂಗೆಲ್ಲ ಹೇಳಿದರೆ ಇನ್ನೂ ಚೆನ್ನಾಗಿ ವ್ಯೂಸ್ ಬರುತ್ತಲ್ಲ. ಯಾಕಂದರೆ ಆಲ್ಮೋಸ್ಟ್ ಈಗ ಎಲ್ಲರೂ ಮಾಡ್ತಾ ಇರೋದು ಅದೇ ಅಲ್ವಾ ಫ್ರೆಂಡ್ಸ್? ಹೇಳಿ, ಹೇಳ್ಬೋದಿತ್ತಲ್ವ, ನಾನು ಯಾಕೆ ಹೇಳಿಲ್ಲ? ಮತ್ತೆ ಮನುಷ್ಯರಿಗೆ ಈ ವಿಡಿಯೋ ಯೂಟ್ಯೂಬಲ್ಲಿ ಬರ್ತಾ ಇದೆ, ಯಾಕೆ ನಾನು ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಯೂಟ್ಯೂಬ್ನ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ನೋಡ್ತಾರೆ, ಎಕ್ಸೆಪ್ಟ್ ನನ್ನನ್ನು ಇಷ್ಟಪಡದೇ ಇರೋರು ನೋಡದೇ ಇರ್ಬೋದು ಅಂದರೆ. ಸೊ ಯಾರೆಲ್ಲ ನೋಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗಲಿ. ಮೇ ಬಿ ಈ ಒಂದು ಡಿಸಿಷನು, ಡಿಸಿಷನ್ ಮೀನ್ಸ್ ಈ ಒಂದು ರೂಮರ್ ಏನು ಓಡಾಡ್ತಾ ಇದೆ, ಮೇ ಬಿ ನನ್ನ ರಿಲೇಷನ್ಸಲ್ಲಿ ವಿಡಿಯೋ ನೋಡೋರ್ಗು ಈ ರೂಮರ್ ತಲುಪಿರುತ್ತೆ. ಡೆಫಿನೆಟ್ಲಿ ರಿಲೇಷನ್ಸಲ್ಲಿ ಏನು ಫಾಸ್ಟಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ರೂಮರ್ಸ್ ಇದೆಯಲ್ಲ, ಇದು ಬೇಗನೆ ರೀಚ್ ಔಟ್ ಆಗಿಬಿಡುತ್ತೆ ಅಲ್ವಾ? ಸೊ ಎಲ್ರಿಗೂ ಡೆಫಿನೆಟ್ಲಿ ವಿಡಿಯೋ ನೋಡ್ತಾ ಇರ್ತೀರ, ಯಾರಿಗಾದರೂ ನಮ್ಮ ರಿಲೇಷನ್ಸಲ್ಲಿ ಹರ್ಟ್ ಆಗಿದ್ರೆ I'm really sorry. ಯಾಕಂದರೆ ಯಾರೋ ಒಬ್ರು ಮಾಡಿದ ತಪ್ಪಿಗೆ ರಿಲೇಷನ್ಸ್ ಎಲ್ಲ ಅನ್ನೋದು ತಪ್ಪಾಗುತ್ತೆ. Because ನಮ್ಮ ರಿಲೇಷನ್ಸಲ್ಲಿ ತುಂಬ ಒಳ್ಳೊಳ್ಳೆ ರಿಲೇಷನ್ಸು ಸಹ ಇದ್ದಾರೆ. ಕಷ್ಟ ಅಂತ ಬಂದಾಗ ಓಡೋಡಿ ಬರ್ತಾರೆ. ಅವ್ರ ಕೈಯಲ್ಲಿ ಫೈನಾನ್ಷಿಯಲಿ ಹೆಲ್ಪ್ ಮಾಡೋಕ್ಕಾಗದೇ ಇರ್ಬೋದು, ಬಟ್ ಫಿಸಿಕಲಿ ಒಂದು ಧೈರ್ಯ ಹೇಳೋದ್ರ ಮುಖಾಂತರ ಅಥವಾ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡೋ ಮುಖಾಂತರ ನಮಗೆ ಸ್ವಲ್ಪ ಆದರೂ ಒಂದು ಧೈರ್ಯವನ್ನು ತುಂಬುವಂತಹ ರಿಲೇಷನ್ಸು ಸಹ ನಮ್ಮ ಸುತ್ತಮುತ್ತ ಇದ್ದಾರೆ. ಸೊ ಅವರಿಗೆಲ್ಲ thank you so much ಅಂತ ಹೇಳೋಕ್ಕೂ ಇಷ್ಟಪಡ್ತೀನಿ. Because ನಾನು, ನಮ್ಮ ಯಜಮಾನರು, ಮಗು, ನಾವು ಮೂರೇ ಜನ ಇದ್ದೀವಿ. ನಾವೇನೇ ಡಿಸಿಷನ್ ತಗೊಂಡ್ರೂ ಅದು ನಮ್ಮ ಇಷ್ಟ, ಬಟ್ ನಾವು ಹಂಗೆ ಮಾಡೋದಿಲ್ಲ. ನಮಗೆ ಅಂತ ದೊಡ್ಡೋರು ಇದ್ದಾರೆ, ದೊಡ್ಡವರನ್ನು ಕೇಳ್ತೀವಿ. ಅವರು ಎಸ್ ಇದು ಮಾಡ್ಬೋದು ಅಂತಂದರೆ ಅದಕ್ಕೆ ಹೋಗ್ತೀವಿ, ಇಲ್ಲ ಕಣೋ ಇದು ಮಾಡಬೇಡ ಅಂತ ಹೇಳಿ ನಮ್ಮ ಯಜಮಾನ್ರಿಗೆ ನಾವು ಅದು ಮಾಡೋದು ಇಲ್ಲ. ಈವನ್ ಯೂಟ್ಯೂಬು ಅಷ್ಟೇನೆ, ಒನ್ಸ್ ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಮ್ಮ ದೊಡ್ಡವ್ರು ಯಾರಿದ್ದಾರೆ ಅವ್ರನ್ನೆಲ್ಲ ಕೇಳಿದ್ದೀವಿ. ನನ್ನ ತಂದೆ ಮನೆಯಲ್ಲಿ ನಮ್ಮ ತಂದೆನಾಗಿರಲಿ ನಮ್ಮ ಅಣ್ಣನಾಗಿರಲಿ ನಾನು ಕೇಳಿದ್ದೀನಿ. ಅವರೆಲ್ಲ ಓಕೆ ಮಾಡಬಹುದು ನೀನು ಅಂತ ಹೇಳಿ ಹೇಳಿದ ಮೇಲೇ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲದಕ್ಕೂ ಅಷ್ಟೇ ಸರ್ಟನ್ ಬೌಂಡ್ರಿ ಅಂತ ಇರುತ್ತೆ. ಬಟ್ ರಿಲೇಷನ್ಸ್ಗಳಲ್ಲಿ ಹೆಂಗಾಗತ್ತೆ ಅಂದರೆ, ಇರ್ತಾರೆ ಒಬ್ಬರು, ಇವಾಗ ಹಣ್ಣು ಫುಲ್ಲು ಚೆನ್ನಾಗಿದೆ ಅಂದರೆ ಅದರಲ್ಲಿ ಎಲ್ಲೋ ಒಂದು ಉಳುಕಿದ್ದೇ ಇರಬೇಕಲ್ಲ, ಅಂಥ ಉಳುಕು ಸಂಬಂಧಿಕರು ಇರ್ತಾರೆ. ಅಂಥ ಉಳುಕು ಸಂಬಂಧಿಕರೇ ಈಗ ನಮ್ಮ ಬಗ್ಗೆ ರೂಮರ್ಸನ್ನು ಹಬ್ಬಿಸ್ತಾ ಇದ್ದಾರೆ. ಐವತ್ತು ಲಕ್ಷ ಬಂದಿದೆ, ಬಾಡಿಗೆ ಮನೆಗಳು ಕಟ್ಟಿದ್ದಾರೆ, ಬಾಡಿಗೆಯಿಂದ ದುಡ್ಡು ಬರ್ತಾ ಇದೆ, ಈ ಥರ ಎಲ್ಲ ರೂಮರ್ಸು. ಸೊ ನೀವು ಹೇಳಿ ವೀವರ್ಸ್, ನೀವು ಕಮೆಂಟ್ ಮಾಡಿ, ಯಾಕಂದರೆ ಕಮೆಂಟ್ಸ್ ಹೋದೇ ಓದ್ತಾರಲ್ವ ಯಾರಾದರೂ ಆಗಲಿ, ಕಮೆಂಟ್ ಮಾಡಿ. ಐವತ್ತು ಲಕ್ಷ ಬಂದಿದ್ದರೆ ನಾನು ಯಾಕೆ ಮುಚ್ಚಿಟ್ಕೊಂಡು ಯೂಟ್ಯೂಬ್ ಮಾಡಬೇಕು, ದಿನಕ್ಕೆ ಎರಡೆರಡು ವಿಡಿಯೋ ಯಾಕೆ ಹಾಕಬೇಕು, ನನಗೇನು ಟೈಮ್ ಇಲ್ವಾ, ದುಡ್ಡಿಲ್ವಾ ಅಲ್ವಾ ಫ್ರೆಂಡ್ಸ್? ಯೋಚನೆ ಮಾಡಬೇಕಲ್ಲ. ಮಾತಾಡೋದು ಎಷ್ಟರಲ್ಲಿ ಒಬ್ಬರ ಬಗ್ಗೆ ರೂಮರ್ಸ್ ಹಬ್ಸೋದು ತುಂಬ ಈಸಿ. ಅದು ನನಗೆ ಬಂದಿದೆ ಅಂದರೆ ನನಗೆ ಎಲ್ಲಿಂದ ಬರೋಕ್ಕೆ ಚಾನ್ಸು ಗುರು, ನಂಗೆ ಅದೇ ಗೊತ್ತಾಗ್ತಾ ಇಲ್ಲ. ಆಕಾಶದಿಂದ ಏನಾದರೂ ಒಂದು ಐವತ್ತು ಲಕ್ಷ ಮೇಲಿಂದ ಉದುರು ಬಿಡ್ತಾ? ಮಾತಾಡೋದ್ರಲ್ಲಿ ನಿಗಾ ಇರಬೇಕು. ಏನೋ ಒಂದು ಮಾತಾಡ್ತೀವಿ, that is not right actually. ದುಡ್ಡು ಬಂದಿದೆ ಆಯಿತು, ಈಗ ಹೇಳಿ ನೀವೇನೆ, ನಾನು ಐವತ್ತು ಲಕ್ಷ ಬಂದಿದೆ ಅಂದರೆ ಇನ್ವೆಸ್ಟ್ಮೆಂಟ್ ಏನರಲ್ಲಿ ಮಾಡಬೇಕು ಹೇಳಿ, ಕಮೆಂಟ್ ಮಾಡಿ. ಬಟ್ ಇದು ನಿಜವಾಗ್ಲೂ ಒಂದು ದೊಡ್ಡ ರೂಮರೇನೆ. ನಮಗೆ ಯಾವುದೇ ರೀತಿಯಾದಂತಹ ಲಕ್ಷಗಳಾಗಲಿ, ಐವತ್ತು ಲಕ್ಷ ಆಗಲಿ, ಸದ್ಯ ಒಂದು ಲಕ್ಷನೂ ಬರೋಲ್ಲ. ಬಿಟ್ಟಿಯಾಗಿ ಯಾರು ಕೊಡ್ತಾರೆ? ಯಾರೂ ಕೊಟ್ಟಿಲ್ಲ. ಇವತ್ತು ನಾವು ಕಷ್ಟಪಡಬೇಕು, ನಾವು ತಿನ್ನಬೇಕು, ಇಷ್ಟೇ ನಾವು ನಂಬಿರುವಂತಹದ್ದು. ನಮ್ಮ ಕಷ್ಟಾರ್ಜಿತ ನಮಗಾಗತ್ತೆ. ನಮ್ಮ ಯಜಮಾನ್ರು ಪಾಪ ಬೆಳಗ್ಗೆ ಹೋದರೆ ರಾತ್ರಿ ಒಂದೊಂದು ಸತಿ ಆದರೆ ಒಂಬತ್ತುವರೆ ಹತ್ತು ಗಂಟೆನೂ ಆಗೋಗುತ್ತೆ. ಫೀಲ್ಡ್ ವರ್ಕ್ ಅವ್ರದ್ದು, ಬ್ಯಾಂಕೇ ಆಗಿರ್ಬೋದು, ಬಟ್ ಫೀಲ್ಡ್ ವರ್ಕು ತುಂಬ ಕಸ್ಟಮರ್ಸ್ನ ಮೀಟ್ ಮಾಡಬೇಕಾಗಿರತ್ತೆ, ಅವ್ರನ್ನ ಕನ್ವಿನ್ಸ್ ಮಾಡೋ ಒಂದು ಪ್ರೊಸೀಜರ್ ಇರುತ್ತೆ. ಇವೆಲ್ಲ ಮಾಡಬೇಕಾದ್ರೆ ಅವ್ರಿಗೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಎಷ್ಟೊಂದು ಸತಿ ನಮ್ಮ ಮನೇಲಿ ಇದಕ್ಕೆ ಅಂತ ಜಗಳ ಆಗಿದೆ ಗೊತ್ತಾ, ಲೇಟಾಗಿ ಬರ್ತೀರಾ ನೀವು, ನನಗೆ ಟೈಮ್ ಕೊಡೋದಿಲ್ಲ. ಈವನ್ ಸೆಕೆಂಡ್ ಸ್ಯಾಟರ್ಡೇಸು ಒಂದೊಂದು ಸತಿ ಅರ್ಜೆಂಟ್ ಇದೆ, ಮೀಟಿಂಗ್ಗಳಿದೆ ಅಂದಾಗ ಹೋಗ್ಬಿಡ್ತಾರೆ. ನಮಗೆ ಅಂತ ಯಾಕ್ರಿ ಟೈಮ್ ಕೊಡೋಲ್ಲ ನೀವು? ನೋಡಿ, ಲಾಸ್ಟ್ ಸಂಡೇನೂ ಸಹ ಅವರು ಕೆಲ್ಸಕ್ಕೆ ಹೋಗಿದ್ರು. ಯಾಕೆ ಮತ್ತು ನಾವು ಇಷ್ಟು ಕಷ್ಟಪಟ್ಟು ದುಡಿಯೋಂಥ ಅವಶ್ಯಕತೆ ಏನಿದೆ ಹೇಳಿ? ನಿಜ ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ, ನಮಗೆ ಯಾವುದೇ ರೀತಿಯಾದಂತಹ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ ಇಲ್ಲ. ಇದು ಹರ್ಟ್ ಆಗ್ಬೋದು ಜನಕ್ಕೆ, ಬಟ್ it's fact. ನಮಗೆ ಯಾವುದೇ ಥರದ ಫೈನಾನ್ಷಿಯಲ್ ಸಪೋರ್ಟ್ ಯಾರ ಕಡೆಯಿಂದನೂ ಇಲ್ಲ. ನಮ್ಮ ಯಜಮಾನ್ರು ದುಡಿಬೇಕು, ನಾನು ಯೂಟ್ಯೂಬಿಂದ ಏನಾದರೂ ಸ್ವಲ್ಪ ಅರ್ನ್ ಮಾಡಬೇಕು ನಮಗೆ ಅಂತ ಹೇಳಿ ಏನಾದರೂ ಮಾಡ್ಕೋಬೇಕು, ಅದು ಬಿಟ್ಟರೆ ನಥಿಂಗ್. ಇವತ್ತು ಒಂದು ಇಷ್ಟು ತಿಂಗಳು ಕಷ್ಟಪಟ್ಟಿದ್ದಕ್ಕೆ ನನಗೆ ಈ ತಿಂಗಳು ಸ್ಯಾಲ್ರಿ ಬಂತು. ಸ್ಯಾಲ್ರಿ ಬಂದಿರೋದನ್ನು ನಾನು ಶೇರ್ ಮಾಡಿಲ್ಲ. ಸರ್ಟನ್ ಅಮೌಂಟ್ ಇಷ್ಟೇ, ಪುಟಾಣಿ ಅಮೌಂಟ್ ಬಂದಿದ್ರು ನಾನು ಶೇರ್ ಮಾಡಿಲ್ಲ. ಯಾಕೆಂದರೆ ಏನಾದರೂ ತೊಗೊಂಡಾಗ ಶೇರ್ ಮಾಡೋಣ, ಅಲ್ಲಿವರೆಗೂ ಬೇಡ ಅಂತ ಹೇಳಿ. ಸೊ ಐವತ್ತು ಲಕ್ಷ ಬಂದಿದ್ರೆ ಭಾಗ್ಯನ್ಗೆ ಈ ಥರ ವೀಡಿಯೋಸ್ ಮಾಡೋದಾಗಿರಲಿ, ಅವ್ರ ಗಂಡ ಕೆಲ್ಸಕ್ಕೆ ಹೋಗೋದು ಅವಶ್ಯಕತೆ ಇಲ್ವಲ್ಲ. ಮೀನ್ಸ್ ಕೆಲ್ಸಕ್ಕೆ ಹೋಗ್ದೇನೆ ಬಿಸ್ನೆಸ್ ಮಾಡ್ಬೋದು. ಬಿಸ್ನೆಸ್ ಮೀನ್ಸ್ ಅವಾಗ ಫ್ಯಾಮಿಲಿಗೂ ಟೈಮ್ ಕೊಡ್ಬೋದು, ನಮ್ಮ ಬಿಸ್ನೆಸ್ಗೂ ಟೈಮ್ ಕೊಡ್ಬೋದು. ಸೊ ಇನ್ ಕೇಸ್ ಸ್ವಲ್ಪ ಕಷ್ಟ ಆಯಿತು ಅಂದಾಗ ನಾನು ಅವ್ರಿಗೆ ಹೆಲ್ಪ್ ಮಾಡ್ಬೋದು. ಎಷ್ಟೆಲ್ಲ ಇದೆ, ಇಷ್ಟೆಲ್ಲ ಅಡ್ವಾಂಟೇಜನ್ನು ಇಟ್ಕೊಂಡು ನಾವು ಐವ ಐವತ್ತು ಲಕ್ಷ ಬಂದ ಮೇಲೆ ಸುಮ್ಮನೆ ಏನಕ್ಕೆ ನಾವು ಇಷ್ಟು ಸ್ಟ್ರಗಲ್ ಪಡಬೇಕು? ದಯವಿಟ್ಟು ಈ ಥರ ರೂಮರ್ಸ್ಗಳನ್ನು ಹಬ್ಬಿಸ್ಬೇಡಿ. ನಮಗೆ ಯಾವುದೇ ತರಹದ ದುಡ್ಡು ಬಂದಿಲ್ಲ. ನಾವು ಇವತ್ತಿಗೂ ನಮ್ಮ ಕಷ್ಟ, ನಮ್ಮ ಸ್ವಂತ ದುಡ್ಡು ಅಂತ ಹೇಳಿ ನಮಗೆ ಯಾವುದೂ ಇಲ್ಲ. ಯಾರಿಂದನೂ ನಮಗೆ ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ. This is open.
ಅರ್ಥ ಆಗ್ತಾ ಇದೆಯಾ? ನಾವು ದುಡಿಬೇಕು, ನಾವು ನಮ್ಮ ಸಂಸಾರ ನಿಭಾಯಿಸ್ಬೇಕು. ನೆಕ್ಸ್ಟ್ ಇಯರ್ ಆದರೆ ಪರ್ಯಂತ್ಗೆ ಎರಡು ಲಕ್ಷ ಕಟ್ಟಬೇಕು. ಎರಡು ಲಕ್ಷಕ್ಕೆ ನಾವು ಈಗಿಂದಾನೆ ತೌಸಂಡ್ ರುಪೀಸ್ ಅಲ್ಲ, ಐದೈದು ಸಾವಿರ ಕೂಡಿಟ್ರೂ ಆಗಲ್ಲ. ಸೊ ನಾವು ಹೆಂಗೆ ಚೀಟಿ ಹಾಕ್ಕೊಂಡು ಇನ್ನೊಂದು ಹಾಕ್ಕೊಂಡು ಮಾಡ್ತಾ ಇದ್ದೀವಿ. ಬಟ್ ಪುಕಾರ ಹೆಪ್ಸೋರ್ಗೆ ಈ ಥರ ಒಂದು ಏನು ಹೇಳೋದು, ಇಂಥವ್ರಿಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಅದಕ್ಕೇ ನಾನು ತಮ್ಮನೇಲಿ ಹಂಗೆ ಹಾಕಿರೋದು, ಐವತ್ತು ಲಕ್ಷ ಬಂದಿದೆ, ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋ ಐಡಿಯಾಸ್ ಇದ್ದರೆ ಡೆಫಿನೆಟ್ಲಿ ನೀವು ಶೇರ್ ಮಾಡಿ ಅಂತ ಹೇಳಿ, ಯಾಕಂದರೆ ಇದು ಅವ್ರವ್ರಿಗೂ ತಲುಪಲಿ ಅಂತ ಹೇಳಿ ಅಷ್ಟೇನೆ. ಸೊ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮಗೆ ಯಾವುದೇ ಥರದ ಬಿಟ್ಟಿ ದುಡ್ಡು ಬಂದಿಲ್ಲ, ಬರೋದು ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಫೈನಾನ್ಷಿಯಲಿ ಸಪೋರ್ಟ್ ಏನಾದರೂ ಯಾರ ಕಡೆಯಿಂದನಾದರೂ ಇದ್ದಾಗ ಮೇ ಬಿ ಬರ್ಬೋದಿತ್ತೇನೋ, ಬಟ್ ಯಾರ ಕಡೆಯಿಂದನೂ ಫೈನಾನ್ಷಿಯಲ್ ಸಪೋರ್ಟ್ ನಮಗೆ ಇಲ್ಲ. ಸೊ ನಮ್ಮ ಯಜಮಾನ್ರು, ನಾನು ದುಡಿಬೇಕು, ಸ್ವಲ್ಪ ಏನಾದರೂ ಸೇವ್ ಮಾಡ್ಕೋಬೇಕು. ಸೊ ನೀವು ನೋಡ್ದಂಗೆ ಆಡಂಬರವಾಗಿ ನಾವು ಇಲ್ಲ ಫ್ರೆಂಡ್ಸ್, ನಮ್ಮದೊಂದು ಪುಟಾಣಿ ಗಾಡಿ ಇದೆ, ಟೂ ವೀಲರ್. ಅದರಲ್ಲೇ ಇವತ್ತಿಗೂ ನಾವೆಲ್ಲಾದರೂ ಹೋಗ್ತೀವಿ. ಕಾರಲ್ಲಿ ಹೋಗ್ತೀವಿ ಅಂದರೆ ಒಂದು ರೆಂಟಿಗೆ ತೊಗೊಂಡಿರ್ತೀವಿ ಅಥವಾ ಆನ್ಲೈನಲ್ಲಿ ಬುಕ್ ಮಾಡಿರ್ತೀವಿ, ಇಷ್ಟೇ. ಮತ್ತು ಐವತ್ತು ಲಕ್ಷ ಬಂದರೆ ನಾವು ಯಾಕೆ ಒಂದು ಚೆನ್ನಾಗಿರೋ ಕಾರೇ ತೊಗೊಬಿಡ್ತಾ ಇದ್ವಲ್ಲ, ಕಾರ್ ತೊಗೋತಾ ಇದ್ವಿ. ಈ ಮನೆನ ಬಿಟ್ಟು ಯಾವುದಾದ್ರೂ ಒಂದು ಅಪಾರ್ಟ್ಮೆಂಟ್ ಲೀಸ್ಗಾದರೂ ತೊಗೋತಾ ಇದ್ವಲ್ಲ, ಹೇಳೋದು ಲೀಸ್ಗಾದರೂ ತೊಗೋತಾ ಇದ್ವಲ್ಲ. ಐವತ್ತು ಲಕ್ಷ ಅಂದರೆ ಸುಮ್ಮನೆ ಮಾತಾ? ದಯವಿಟ್ಟು ಈ ಥರ ತಪ್ಪು ತಪ್ಪು ಕಲ್ಪನೆಯ ರೂಮರ್ಸ್ಗಳನ್ನು ಹಬ್ಸಕ್ಕೆ ಹೋಗಬೇಡಿ. ಆ್ಯಂಡ್ ತಮ್ನೇಲ್ ನೋಡಿದವ್ರಿಗೆ ನಿಜಾನೇನೋ ಅಂತ ಅನಿಸಿರಬಹುದು, ಬಟ್ ಆ ಥರ ಮಾತಾಡಿರೋದಕ್ಕೇ ನನಗೆ ಇಬ್ಬರು ಮೂರು ಜನದಿಂದ ನನ್ನ ಕಿವಿಗೆ ಬಿದ್ದಿರೋದಕ್ಕೇ ನಾನು ಇವತ್ತು ಈ ವಿಡಿಯೋ ಹಾಕ್ತಾ ಇದ್ದೀನಿ. Because ಎಲ್ಲರೂ ಆಲ್ಮೋಸ್ಟ್ ವಿಡಿಯೋ ನೋಡೇ ನೋಡ್ತಾರೆ. ಸೊ ಎಲ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ, ಭಾಗ್ಯಗೆ ಯಾವುದೇ ಥರದ ಬಿಟ್ಟಿ ದುಡ್ಡು ಬಂದಿಲ್ಲ ಅಂತ. So thank you so much. ಇದೇ ಒಂದು ಸ್ಮಾಲ್ ವಿಡಿಯೋ, because ನನ್ನ ಒಬ್ಬರಿಬ್ಬರು ಕೇಳಿದರೆ ಹೇಳ್ತಾ ಇರಲಿಲ್ಲ, ನಮ್ಮ ಯಜಮಾನ್ರನ್ನೇ ಕೇಳಿದ್ದಾರೆ ಅಂತಂದರೆ I have to make a video, ಇದನ್ನು ಕ್ಲಾರಿಟಿ ಕೊಡಲೇಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ರೂಮರ್ಸನ್ನು ಹಬ್ಬಿಸ್ಬೇಡಿ. Thank you so much ಇಷ್ಟುವರೆಗೂ ವಿಡಿಯೋ ನೋಡಿದ್ದಕ್ಕೆ. ಆ್ಯಂಡ್ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲೂ ಈ ಥರ ರೂಮರ್ಸ್ ಎಲ್ಲ ಹಬ್ಸಿರ್ತಾರಲ್ವಾ, ಯಾವ ಥರ ರೂಮರ್ಸ್ ಹಬ್ಸಿದ್ದಾರೆ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಈ ರೂಮರ್ಸ್ ಕೇಳಿದ ತಕ್ಷಣ ಏನು ಅನ್ನಿಸ್ತು ಗೊತ್ತಾ, ಒಂದು ಕಡೆ ಖುಷಿ ಆಯಿತು, ಭಗವಂತ ಇವಾಗ ಯಾರೋ ಒಬ್ಬರು ಬಾಯಿಂದ ಹೇಳಿದ್ದಾರೆ, ಇದು ನಿಜ ಆಗ್ಬಿಟ್ರೆ ಅಷ್ಟು ಚೆನ್ನಾಗಿರುತ್ತಲ್ವಾ ಅಂತ ನಿಜವಾಗ್ಲೂ ನಂಗೆ ಅನಿಸಿದೆ. ದೇವರ ದಯೆಯಿಂದ ತಥಾಸ್ತು ಅಂದ್ಬಿಟ್ರೆ ಅಸ್ತು ದೇವತೆಗಳು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಂತ. ಹೋಗ್ಲಿ ಬಿಡಿ, ರೂಮರ್ಸ ಆ ಥರ ಹೇಳಿದಾರ, ಅವ್ರ ಬಾಯಿ ಹರಕೆಯಿಂದನಾದರೂ ಅವ್ರು ಮಾತಾಡಬೇಕಾದ್ರೆ ಅಸ್ತು ದೇವತೆಗಳು ಅಸ್ತು ಅಂದರೆ ಬರ್ದೇನೂ ಇರೋದಿಲ್ಲ ಅಲ್ಲ. <laughs> ಸೊ ಒಂದು ಸ್ಮಾಲ್ ವಿಡಿಯೋ, ಹೋಪ್ ಯಾರಿಗೆಲ್ಲ ಅನಿಸಿತ್ತೋ ಯಾರಿಗೆಲ್ಲ ಇದಿತ್ತೋ ಎಲ್ರಿಗೂ ಕ್ಲಿಯರ್ ಆಗಿದೆ ಅಂತ ಹೇಳಿ ಅನ್ಕೋತೀನಿ. Thank you so much for watching friends, lots of love, bye bye.